ಹಿಂದೂ ಮುಸ್ಲಿಂ ಒಟ್ಟಿಗೆ ನಾವು ಇದ್ದೇವೆ ಅಣ್ಣ ತಮ್ಮಂದಿರಾಗಿ. ಒಂದು ಏಳು ಡೆಲಿವರಿ ನನ್ನ ಪಿಕಪ್ ಎಲ್ಲ ಆಗಿದೆ. ಯಾರಿಗೆ ಬೇಕಾದರೆ ಒಂದು ಉಪಹಾರ ಆಗ್ತೇವೆ ನಾವು, ಉಪದ್ರ ಮಾಡಲ್ಲ. ಅಲ್ಲಿ ನೋಡಿ ನನ್ನನ್ನು ಯಾಕೆ ನೀವು ಕೊಲ್ಲುವುದು, ಎಂತ ತಲ್ವಾರು ಯಾಕೆ ನೀವು ತಂದಿದ್ದೆ ಅಂತ ಕೇಳುವಾಗ ಕೈಗೆ ಕಡಿದ್ರಂತೆ. ಅದ ನಂತರ ಕೆಳಗೆ ಬಿದ್ದ. ಅಲ್ಲಿ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದರು. ಊರಿನವರೇ, ಬೆಳಿಗ್ಗೆ ಎದ್ದು ಮುಖ ನೋಡುವವರೇ.
ನೀವು
ಅವ್ರು ಹೇಗೆ ಹೇಗೆ ಮಾಡ್ತಾರಂತ ನಮಗೆ ಗೊತ್ತುಂಟ. ಯಾವ ಸಂಘಟನೆ ನಾನು ಹೋಗಬೇಡ ಅಂತ ಹೇಳ್ತೇನೆ, ನಾವು ಹೋಗುವುದಿಲ್ಲ.
ಬೇರೆ ಯಾವುದೇ ಯಾವ ಸಂಘಟನೆ?
ನಾವು ದುಡಿಯುವವರಿಗೆ ಸಂಘಟನೆ ಯಾಕೆ? ರಹಿಮನ್ನ ಅಣ್ಣ ಎಷ್ಟು ವರ್ಷದಿಂದ ಹಿಂದೂ ಮುಸ್ಲಿಂ ಒಂದು ಇದರಲ್ಲಿ ಇದ್ದೇವೆ ನಾವು ಒಟ್ಟಿಗೆ. ಮತ್ತು ನಾವು ಅದೇ ಹೀಗೆ ಹೀಗೆ ಮಾಡ್ತಾರಂತ ಗೊತ್ತಿರಲಿಲ್ಲ. ಒಂದು ಬಾಡಿಗೆ ಕರೆಸಿ ಕಲಿಸಿದ್ದು. ಒಂದು ಹೊಯ್ಗೆ ತನ್ನಿ ಅರ್ಜೆಂಟು, ನಮಗೆ ಇಂಟರ್ಲಾಕ್ ಹಾಕಲಿಕ್ಕೆ ಉಂಟು, ಯಾರೂ ಇಲ್ಲ ಅಂತೆ. ನಾನು ಏನು ಮಾಡೋದು, ನನ್ನ ತಮ್ಮ ಬಾಡಿಗೆ ಹೋದ. ಅಲ್ಲಿ ನೋಡುವಾಗ ಎಲ್ಲ ತಲ್ವಾರಿ ಕೊಚ್ಚಿ ಕೊಚ್ಚಿ ಎಲ್ಲ ಇದು ಮಾಡಿದರು. ಮತ್ತು ನಾನು ಯಾರು ರಾತ್ರಿಗೆ ಬಾಡಿಗೆ ಹೋಗ್ತಿದ್ದೆ, ಬಾಡಿಗೆ ಅಂದರೆ ಕಷ್ಟಕ್ಕೆ ಆಂಬುಲೆನ್ಸ್ನವರೆಲ್ಲ ಫೋನ್ ತೆಗೆಯೋದಿಲ್ಲ, ರಿಕ್ಷಾದವರು ಫೋನ್ ತೆಗೆಯೋದಿಲ್ಲ. ನನಗೆ ಕಾಲ್ ಬರುವಾಗ ನಾನು ಇದು ನೋಡದೆ ಹೋಗ್ತಾ ಇದ್ದೆ. ನಮ್ಮದೇ ಅಲ್ಲ ಇದು ಅಷ್ಟು ಇದಾಗಿದೆ. ಹಿಂದೂ ಮುಸ್ಲಿಂ ಒಟ್ಟಿಗೆ ನಾವು ಇದ್ದೇವೆ ಅಣ್ಣ ತಮ್ಮಂದಿರಾಗಿ. ಒಂದು ಏಳು ಡೆಲಿವರಿ ನನ್ನ ಪಿಕಪ್ ಎಲ್ಲ ಆಗಿದೆ. ಯಾರಿಗೆ ಬೇಕಾದರೆ ಒಂದು ಉಪಹಾರ ಆಗ್ತೇವೆ ನಾವು, ಉಪದ್ರ ಮಾಡಲ್ಲ. ನಾನಾದರೆ ನನ್ನ ತಮ್ಮ ಆದರೆ ಅನ್ಯಾಯ ಮಾಡಿದರೆ ನಮ್ಮ ಇಬ್ಬರನ್ನು ಬೇಕಾದರೆ ಕೊಲ್ಲುವಲ್ಲಿ ತೊಂದರೆ ಇಲ್ಲ. ಅದನ್ನು ಕೇಳಬೇಕು, ಎಂಥ ಪರಿಸ್ಥಿತಿ ಆಗಿದೆ, ಎಂಥ ನ್ಯಾಯ ಅಂತ. ಹಾಗೆ ಒಟ್ರಾಸಿ ಬಂದು ಇದು ಮಾಡಲಿಕ್ಕೆ ಇದು ಮಾಡಬಾರ್ದಲ್ಲ. ಸಾಲದ ವರ್ಷ ಅಲ್ಲಿಂದ ಇಪ್ಪತ್ತು ವರ್ಷ ನಾನೇ ಕೊಂಡೋಗಿದ್ದು. ಬಾಡಿಗೆ ಸಹ ತಗೊಳ್ಳಿಲ್ಲ, ಡೀಸೆಲ್ ಕೊಡ್ತಾರೆ ಅವರು, ಬೇಡ ಅಂತ ಹೇಳಿದ್ರೆ ಕೊಡ್ತಾರೆ, ಅದು ಬೇಡ, ಅದು ನಮ್ಮ ಇದಾಗ್ತದೆ ಅಂತ. ಆ ಪರಿಸ್ಥಿತಿ ನಾವು ಒಳ್ಳೆಯ ಇದರಲ್ಲಿ ಅಣ್ಣ ತಮ್ಮಂದಿರಾಗಿ ಒಟ್ಟಿಗೆ ಇದ್ದೇವೆ. ತಮ್ಮ ಅರ್ಜೆಂಟ್ ಅರ್ಜೆಂಟ್ ಬಾ ಅಂತ ಹೇಳಿದಂತೆ ಇಲ್ಲಿ ನಮ್ಮ ಊರಿನವರು ಒಟ್ಟಿಗೆಲ್ಲ ಇರ್ತೇವಲ್ಲ ನಾವು, ಹಾಗೇನು ಏನು ಇರಲಿಲ್ಲ ಅಂತ ಹೋಗಿ ಅವನು ಹೋಗಿದ್ದು. ಅಲ್ಲಿ ನೋಡಿ ನನ್ನನ್ನು ಯಾಕೆ ನೀವು ಕೊಲ್ಲುವುದು, ಎಂತ ತಲ್ವಾರು ಯಾಕೆ ನೀವು ತಂದಿದ್ದೆ ಅಂತ ಕೇಳುವಾಗ ಕೈಗೆ ಕಡಿದ್ರಂತೆ. ಅದ ನಂತರ ಕೆಳಗೆ ಬಿದ್ದ. ಅಲ್ಲಿ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದರು. ಮತ್ತೆಂತ ನೋಡುದು, ನಾನು ನನಗೆ ಸಸಿಕಿರಣ್ ಕಾಲ್ ಮಾಡಿದ, ಹನೀಫು ನಿನ್ನ ತಮ್ಮನಿಗೆ ಎಂತ ಗಲಾಟೆ ಆಗಿದೆ ಮೊಡಂಕಪ್ಪಲ್ಲಿ ದೀಪಕನ ಮನೆಯಲ್ಲಿ. ನಾವು ಲೋಬೋ ಜೀಪ್ನಲ್ಲಿ ಇದ್ದೇವೆ ಮುಂಚೆ, ಒಂದು ಹತ್ತು ವರ್ಷ ನಾವು ಲೋಬೋ ಜೀಪಿನಲ್ಲಿ ಇದ್ದೇವೆ ದುಡಿದು. ಈಗ ಒಂದು ಐದು ವರ್ಷ ನಾವು ಸ್ವಂತ ತೆಗೆದದ್ದು ಗಾಡಿ ಎರಡು, ತಮ್ಮನಿಗೊಂದು ನನಗೊಂದು. ಹಾಗೆ ನಾನು ದೀಪಕ್ ಕಾಲ್ ಮಾಡಿದೆ. ದೀಪಕ್ ಕಾಲ್ ಮಾಡುವಾಗ ಅವನು ಏ ಇಜ್ಜಿ ಅನ್ಬು ದಾದ ಏರು ಏರು ಅಂತ ಕೇಳಿದ. ಕೇಳುವ ಮತ್ತೆ ನಾನು ಫೋನ್ ಕಟ್ ಮಾಡಿದೆ. ಫೋನ್ ಕಟ್ ಮತ್ತೊಬ್ಬನಿಗೆ ಕಾಲ್ ಮಾಡಿದೆ. ಮತ್ತೆ ಕಾಲ್ ಮಾಡುವಾಗ ಅಲ್ಲಿ ಮನೆ ಹತ್ರ ಒಬ್ಬ ಕೇಳುವಾಗ ಇಲ್ಲಿ ದೀಪಕ್ ಕೂರ್ಯಾಲದಲ್ಲಿ ವೈಗ ಕೊಂಡೋಗಿದ್ದ, ಅಲ್ಲಿ ಕೊಚ್ಚಿ ಕೊಲೆ ಮಾಡಿದರು. ನನಗೆ ಅಷ್ಟು ನೋ ತಡೆಯೋಕ್ಕಾಗಲ್ಲ. ಹೋದೆ, ಫಾಸ್ಟ್ ಹೋದೆ. ಫಾಸ್ಟ್ ಹೋಗಿರುವಾಗ ಎಂತ ಮಾಡುವುದು ನೋಡುವಾಗ ಕೆಳಗೆ ಬಿದ್ದಿದ್ದಾನೆ ತಲವಾರಲ್ಲಿ, ಅದು ಕೊಚ್ಚಿ ಹಾಕಿದರು.
ಹಾಗೆ ಇನ್ನು ಎಂತ ಮಾಡೋದು ಹೇಳಿ. ಗಂಟೆ ರಾತ್ರಿಗೆ ಕಾಲ್ ಬರ್ತಾ ಉಂಟು. ಇದು ಯಾರಂತ ನೋಡುವಾಗ ಒಂದು ಅರ್ಜೆಂಟ್ ಸೀರಿಯಸ್, ನಮ್ಮ ಹೆಂಗಸರು ಹುಷಾರಿಲ್ಲ ಅಂತ ಹಿಂದೂ ಅವರು ಹೇಳಿದರು. ಅದಕ್ಕೆ ನಾನು ಹೋದೆ. ಹೋಗುವಾಗ ಒಂದು ನಾಲ್ಕೈದು ಹೆಂಗಸರು, ಹಿಂದೂ ಹೆಂಗಸರು ನನ್ನ ಗಾಡಿಯಲ್ಲಿ ಡೆಲಿವರ್ ಆಗಿದೆ. ಒಂದು ಮೂರು ನಮ್ಮದು ಮುಸ್ಲಿಮರು. ಮತ್ತು ಹೋಗಿ ನಾನು ನಮ್ಮ ಒಂದು ಒಂದು ಹಿಂದೂ ಹೆಣ್ಣಿಗೆ ಡೆಲಿವರ್ ಆಗಿದೆ, ಅದರಲ್ಲಿ ನನ್ನ ಗಾಡಿದ ರೆಕಾರ್ಡ್ಸ್ ಇಟ್ಟು ನಾನು ಮತ್ತು ನನ್ನ ಡ್ರೈವರ್ ಫ್ರೆಂಡ್ ಹಿಂದೂ ಅವನೇ, ಅವನು ಗಾಡಿಯಲ್ಲಿ ಹೋಗಿ ರಕ್ತ ಒಂದು ಎಂಟು ಹತ್ತು ಬಾಟ್ಲಿ ರಕ್ತ ತಂದು ಅಲ್ಲಿಗೆ ಕೊಟ್ಟಿದ್ದಾನೆ. ನನಗೆ ಮರುದಿವಸ ಅದರ ಹಣ ಎಲ್ಲ ಅವನು ಕೊಟ್ಟಿದ್ದಾನೆ ಬಾಡಿಗೆಲ್ಲ. ಬೇಡ ಅಂತ ಹೇಳಿದೆ, ಅಲ್ಲಲ್ಲ ಅದಾಗುದಿಲ್ಲ ಅಂತ ಹೇಳಿದೆ ಇಡಿ ಅಂತ. ಅದು ಗಾಡಿದು ರೆಕಾರ್ಡ್ಸ್ ಅಲ್ಲಿ ಕೊಟ್ಟಿದ್ದು, ಹಣ ಇರಲಿಲ್ಲ.
ಯಾವುದಕ್ಕೆ? ಬ್ಲಡ್ ತೆಗಲಿಕ್ಕೆ, ರಕ್ತ ತೆಗಲಿಕ್ಕೆ ಹಣ ಇರಲಿಲ್ಲ.
ಹಾಂ ಹೌದು, ಅಲ್ಲಿ ಕೊಟ್ಟು ಮತ್ತೆ ಅಲ್ಲಿ ಇದು ಮಾಡಿದ್ರು, ಕೊಟ್ಟಿದ್ದು.
ಅಲ್ಲಿಂದ ನೀವು
ಮರುದಿವಸ ಬೆಳಿಗ್ಗೆ ಅಲ್ಲಿ ಹಣ ಕೊಂಡೋಗಿ ಕೊಟ್ಟ ನಂತರ ನನ್ನ ರೆಕಾರ್ಡ್ಸ್ ಕೊಟ್ಟರು ಗಾಡಿ.
ಕೊಟ್ಟ ನಂತರ ಗಾಡಿ ರೆಕಾರ್ಡ್ಸ್ ಕೊಟ್ಟರು. ಹಾಗೆ
ಹಾಗೆದ್ದೆಲ್ಲ ನಾನು ಅಣ್ಣ ಮತ್ತು ತಮ್ಮ ಉಪಕಾರ ಮಾಡ್ತಾ ಇದ್ದೇವೆ.
ಓಕೆ ಓಕೆ.
ಪೂಜೆ ಮಂದಿರ ಉಂಟಲ್ಲ, ಅಲ್ಲಿ ನನಗೆ ಮ ಇದು ಸನ್ಮಾನ ಇತ್ತು. ಹೇಗೆಂದರೆ ಯಾವ ರಾತ್ರಿಯಲ್ಲಿ ಹನೀಫ್ ಬರ್ತಾನೆ, ಯಾವ ರಾತ್ರಿಯಲ್ಲಿ ಬರ್ತಾನೆ, ಮತ್ತು ಯಾರು ಬರುವುದಿಲ್ಲ, ಅವನು ಮುಸ್ಲಿಂ ಆಗಿ ನಮ್ಮ ಇದರಾಗಿ ಇದ್ದಾನೆ ಅಣ್ಣ ತಮ್ಮ. ನಾನು ಆವತ್ತು ಇರಲಿಲ್ಲ, ಮೈಸೂರಿಗೆ ಹೋದೆ, ಸನ್ಮಾನ ಮಾಡಲಿಕ್ಕೆ ಆಗಲಿಲ್ಲ.
ಯಾಕೆ ಮೈಸೂರು ಹೋದದ್ದು?
ಬಾಡಿಗೆ ಇರ್ತದೆ ಪಿಕಪ್ಪಲ್ಲಿ.
ಬಾಡಿಗೆ ಇತ್ತು ಆಗ.
ಹಾಂ, ಇಲ್ಲ ಅದು ನಮ್ಮ ಅವರ ಲೆಕ್ಕದಲ್ಲಿ ಒಂದು ಮಾಡಿದ್ದು ನಮಗೆ ಸನ್ಮಾನ.
ಹ್ಞೂ ಹ್ಞೂ.
ಅವನು ಪಾಪ ದುಡಿಯುವುದು, ಬರೆಯುವುದು, ನಾನೇ ಒಂದು ಬಾಡಿಗೆಲ್ಲ ಕೊಡುವುದು, ಯಾರ ಬಾಡಿಗೆ ಬೇಕಾದರೆ ಹೋಗ್ತಾನೆ ಅವನು. ಮತ್ತು ರಹಿಮಾನ್ ನನ್ನ ತಮ್ಮ.
ಯಾರು? ರೆಹಮಾನ್. ಓಕೆ ಓಕೆ.
ಮತ್ತೆ ಎಂತ ಮಾಡೋದು, ಹೀಗೆ ಹೀಗೆ ಮಾಡಿದ್ರಲ್ಲ
ಈಗ ಮಾಡಿದವರೆಲ್ಲ ನಿಮ್ಮ ಊರವರು.
ಊರಿನವರೇ, ಬೆಳಿಗ್ಗೆ ಎದ್ದು ಮುಖ ನೋಡುವವರೇ.
ನೀವು
ಅವ್ರು ಹೀಗೆ ಹೀಗೆ ಮಾಡ್ತಾರಂತ ನಮಗೆ ಗೊತ್ತುಂಟ?
ಒಂದು ನಾಲ್ಕು ತಿಂಗಳ ಹಿಂದೆ ಅಲ್ಲಿ ಒಂದು ಜಗಳ ಆಗಿತ್ತು, ಅದರಲ್ಲಿ
ಅದು ನಮಗೆ ಅಲ್ಲ, ಅವನ ಮಜೆಯಲ್ಲಿ ಅಲ್ಲಿ ಕಣ್ಣಲ್ಲಿ ಒಂದು ಮಜೆ ಉಂಟು, ಅದರಲ್ಲಿ ನೋಡಿದರೆ ಗೊತ್ತಾಗ್ತದೆ ಯಾರು ಇದ್ದಾರೆ ಎಂತ ಅಂತ. ಅದರಲ್ಲಿ ಅವನು ಇರಲೇ ಇಲ್ಲ. ನಾನು, ನನ್ನ ತಮ್ಮ ಮತ್ತು ನನ್ನ ಮತ್ತೊಬ್ಬ ಫ್ರೆಂಡ್ ಮದುವೆಗೆ ಹೋಗಿದ್ದು ಅಮ್ಮಂಜೂರಿಗೆ. ಮದುವೆಗೆ ಹೋಗಿ ಐದು ಗಂಟೆಗೆ ನಾವು ಬಂದಿದ್ದು ಆ ದಿವಸ.
ಆ ದಿವಸ ಸರ್ಕಾರದಿಂದ ಯಾರಾದರೂ ಬಂದ್ರ ಮನೆಗೆ?
ಹೌದು, ಹಾಂ, ಎಲ್ಲ ಬಂದಿದ್ದರು.
ಎಲ್ಲ ಬಂದಿದ್ದಾರೆ. ಏನಾದರೂ ಧೈರ್ಯ ನಾನು
ಅಲ್ಲಿ ಎಲ್ಲಿ ಹೋಗಿದ್ದರು, ಹೀಗೆ ಏನು ಮಾಡಬೇಡಿ ಹಾಗೆ ಹೀಗೆ ಅಂತ ಅಷ್ಟೆ, ಬೇರೆನೇ ಇರಲಿಲ್ಲ.
ಹೇಳಿ ಹೋಗಿದ್ದಾರೆ. ಓಕೆ. ನಿಮ್ಮ ತಮ್ಮ ಯಾವುದಾದ್ರೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದು?
ಸಂಘಟನೆ ಇಲ್ಲ, ಇಲ್ಲಿ ಮಸೀದಿಯಲ್ಲಿ ಸೆಕ್ರೆಟರಿ ಆಗಿದ್ದಾನೆ ಅಷ್ಟೇ, ಲೆಕ್ಕ ಎಲ್ಲ ಬರೀಲಿಕ್ಕೆ, ಬೇರೇನಿಲ್ಲ.
ಮಸೀದಿಯಲ್ಲಿ ಬೇರೆ ಯಾವುದೇ? ಹೌದು, ಬೇರೆ ಬೇರೆ ಯಾವುದೇ
ಯಾವ ಸಂಘಟನೆ ನಾನು ಹೋಗಬೇಡ ಅಂತ ಹೇಳ್ತೇನೆ, ಅವನು ಹೋಗುವುದಿಲ್ಲ.
ಯಾವ ಸಂಘಟನೆ?
ನಾವು ದುಡಿಯುವವರಿಗೆ ಸಂಘಟನೆ ಯಾಕೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.